ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭದಲ್ಲಿ ಅಶಕ್ತ ಕುಟುಂಬದ ವೈದ್ಯಕೀಯ ನೆರವಿಗಾಗಿ ಪ್ರಥಮ ಬಾರಿಗೆ ವಿಭಿನ್ನ ವೇಷ ಧರಿಸಿ ಮನೆ ಮನೆಗೆ ತೆರಳಿ ಸುಷ್ಮಾ ಬಂಟ್ವಾಳ ಅವರು ಧನ ಸಂಗ್ರಹಿಸಲು ಮುಂದಾಗಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಸುಷ್ಮಾ ಬಂಟ್ವಾಳ ಅವರು, ಎಪ್ಪತ್ತಾರು ಬಡಗಬೆಟ್ಟು ನಿವಾಸಿಗಳಾದ ಜಯಕರ ಬಂಗೇರ ಮತ್ತು ವಿಜಯಲಕ್ಷ್ಮಿ ಬಂಗೇರ ಅವರ ಇಬ್ಬರು ಮಕ್ಕಳಾದ ಕಿಶನ್ ಬಂಗೇರ ಮತ್ತು ಕಿರಣ್ ಬಂಗೇರ ಒಂಬತ್ತನೇ ತರಗತಿವರೆಗೆ ಸಹಜವಾಗಿ ಎಲ್ಲರಂತೆ ಶಾಲೆಗೆ ಹೋಗಿ ಬರುತ್ತಿದ್ರು. ಹದಿನಾಲ್ಕನೇ ವರ್ಷಕ್ಕೆ ಬಂದ ಅನಂತರ ಅವರ ಕೈಕಾಲು ಸ್ವಾಧೀನ ಕಳೆದುಕೊಳ್ಳಲು ಆರಂಭಿಸಿದೆ. ಅವರ ವೈದ್ಯಕೀಯ ವೆಚ್ಚ ಭರಿಸಲಾಗದೆ ಮನೆಯನ್ನು ಮಾರಾಟ ಮಾಡಿ ಈಗ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದಾರೆ. ಅಲ್ಲದೆ ಜಯಕರ್ ಬಂಗೇರ ಅವರ ಆರೋಗ್ಯ ಹದಗೆಟ್ಟಿದ್ದರಿಂದ ಅವರಿಗೂ ಕೆಲಸ ಮಾಡಲಾಗದಂತಹ ಪರಿಸ್ಥಿತಿ ಇದೆ. ಕಿಡ್ನಿ ವೈಫಲ್ಯ ಸಮಸ್ಯೆಯಿಂದ ವಾರಕ್ಕೊಮ್ಮೆ ಅಜ್ಜರಕಾಡು ಜಿಲ್ಲಾಸ್ಪತ್ರೆಯಲ್ಲಿ ಡಯಾಲಿಸಿಸ್ ಮಾಡಬೇಕಾದ ಅನಿವಾರ್ಯತೆ ಇದೆ. ಈ ಮೂವರ ಜವಾಬ್ದಾರಿ ಈಗ ವಿಜಯಲಕ್ಷ್ಮಿ ಅವರ ಮೇಲಿದ್ದು, ಅವರಿಗೆ ನೆರವು ನೀಡುವ ಉದ್ದೇಶದಿಂದ ವೇಷ ಧರಿಸಿ ಧನ ಸಂಗ್ರಹ ಮಾಡಲು ನಿರ್ಧರಿಸಿದ್ದೇನೆ ಎಂದು ತಿಳಿಸಿದ್ರು. ಸೆಪ್ಟೆಂಬರ್ ಹದಿನಾಲ್ಕರಂದು ವಿಭಿನ್ನ ವೇಷ ಧರಿಸಿ ಮನೆ ಮನೆಗೆ ತೆರಳಿ ಸಹಾಯಧನ ಸಂಗ್ರಹಿಸಿ ವಿಜಯಲಕ್ಷ್ಮಿ ಬಂಗೇರ ಅವರ ಕುಟುಂಬಕ್ಕೆ ನೀಡುವ ಗುರಿ ಹೊಂದಲಾಗಿದೆ ತಿಳಿಸಿದ್ರು. ಸುದ್ದಿಗೋಷ್ಠಿಯಲ್ಲಿ ನಿರೂಪಕಿ ಮಾಲತಿ ಆಚಾರ್ಯ, ಸಮಾಜ ಸೇವಕ ನಿತ್ಯಾನಂದ ಒಳಕಾಡು ಇದ್ರು.
ಕುಟುಂಬ ಇದೆ, ಜಯಕರ್ ಬಂಗೇರ ಮತ್ತೆ ವಿಜಯಲಕ್ಷ್ಮಿ ಬಂಗೇರ ಅವರ ಇಬ್ರು ಮಕ್ಕಳಿದ್ದಾರೆ, ಕಿರಣ್ ಬಂಗೇರ ಮತ್ತೆ ಕಿಶನ್ ಬಂಗೇರ ಅಂತ ಹೇಳಿ. ಸೊ ಕಿರಣ ಬಂಗೇರ ಹುಡುಗಿ, ಅವಳು ಇಪ್ಪತ್ತೊಂಬತ್ತು ವರ್ಷ ಅವಳಿಗೆ. ಅವಳು ಮನೆಯಲ್ಲಿ ಬೆಡ್ಡಲ್ಲಿ ಕೂತ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ಇಬ್ರು ಮಕ್ಕಳು ಕೂಡ ರಕ್ತ ಸಂಬಂಧದಲ್ಲಿ, ಅಪ್ಪ ಅಮ್ಮ ಇಬ್ರು ಕೂಡ ರಕ್ತ ಸಂಬಂಧದಲ್ಲಿ ಮದುವೆ ಆಗಿರುವ ಕಾರಣ ಸೊ ಹದಿನಾಲ್ಕು ವರ್ಷ ವಯಸ್ಸಾಗುವ ತನಕ ಮಕ್ಕಳು ಆರಾಮಿದ್ದವರು. ಸಡನ್ ಆಗಿ ಅವರ ದೇಹದಲ್ಲಿ ದೌರ್ಬಲ್ಯಗಳು ಕಂಡು ಬಂದಿದೆ. ಸೊ ಇಬ್ರು ಮಕ್ಕಳಿಗೆ ಕೂಡ ಸರಿಯಾಗಿ ನಡೆಯುವಂತ ಪರಿಸ್ಥಿತಿ ಇಲ್ಲ. ಹದಿನಾಲ್ಕು ವರ್ಷ ತನಕ ಆಟ ಆಡ್ಕೊಂಡು ಎಲ್ಲ ಮಕ್ಕಳ ಜೊತೆ ಮಿಂಗಲಾಗ್ತಿದ್ದ ಮಕ್ಕಳು ಸಡನ್ ಆಗಿ ಶಾಲೆಗೆ ಹೋಗೋದನ್ನು ನಿಲ್ಲಿಸಿ ಅವ್ರಿಗೆ ನಡೆಯುವಂತ ಶಕ್ತಿ ಇಲ್ಲ. ಸೊ ಹುಡುಗ ಹೇಗಿದ್ದಾನೆ ಅಂತ ಹೇಳಿದ್ರೆ ತರ್ಟಿ ಪ್ಲಸ್ ಏಜ್ ಅವನು, ಅವ್ನು ನಡೀತಾನೆ, ಬಟ್ ಅವನಿಗೆ ಸ್ಟೆಪ್ ಹತ್ಲಿಕ್ಕೆ ಆಗುದಿಲ್ಲ. ಮತ್ತೆ ನಡೆಯುವಾಗ ಅವನಿಗೆ ಯಾರ್ದಾದ್ರೂ ಸಹಾಯ ಬೇಕೇ ಬೇಕಾಗ್ತದೆ. ಫುಲ್ ಬಾಡಿ ಅವನು ಶೇಕ್ ಆಗ್ತಾ ಇರ್ತದೆ. ಸೊ ಹುಡುಗಿಯ ಸಿಚುವೇಶನ್ ಹೇಗಂತ ಹೇಳಿದ್ರೆ, ಅವಳು ಬೆಡ್ಡಲ್ಲಿ ಕೂತ ಸ್ಥಿತಿಯಲ್ಲಿ ಇದ್ದಾಳೆ. ಅವಳಿಗೆ ಬೆಡ್ಡಿಂದ ಅವಳು ದೈನಂದಿನ ಕೆಲಸ ಮಾಡ್ಕೊಳ್ಳುವಂತ ಕೆಪಾಸಿಟಿ ಕೂಡ ಅವಳಿಗೆ ಇಲ್ಲ. ಸೊ ಇದನ್ನ ನಾನು ರೆಗ್ಯುಲರ್ ಆಗಿ ಅವ್ರ ಮನೆಗೆ ಹೋಗಿ ಬರ್ತಾ ನೋಡಿದ ಮೇಲೆ ಎಷ್ಟೋ ಜನ ಅಷ್ಟಮಿ ಸಮಯದಲ್ಲಿ ವೇಷ ಹಾಕ್ತಾರೆ, ಅದೆಷ್ಟೋ ಜನ ಎಷ್ಟೋ ಬಡ ಕುಟುಂಬಗಳಿಗೆ ಹೆಲ್ಪ್ ಮಾಡಿದ ನಿದರ್ಶನ ಇದೆ. ಸೊ ರವಿ ಕಟ್ಪಾಡಿ ಅವರನ್ನು ನಾನು ಸಾಧಾರಣ ಒಂದು ಮೂರ್ನಾಲ್ಕು ವರ್ಷದಿಂದ ನಾನು ಅವ್ರದ್ದು ಕೆಲವೊಂದು ವಿಚಾರಗಳನ್ನು ನೋಡ್ಕೊಂಡು ಬಂದಿದ್ದೇನೆ. ತುಂಬಾ ಹೆಲ್ಪಿಂಗ್ ನೇಚರ್. ಪ್ರತಿ ಸಲ ಸೊಸೈಟಿಯಲ್ಲಿ ಬರೀ ಹೆಣ್ಮಕ್ಳೇ ಹೋಗ್ತಾರೆ ಅಂತ ಹೇಳುದಲ್ಲ, ಗಂಡು ಮಕ್ಕಳ ಜೊತೆಗೆ ನಾವು ಹೆಣ್ಮಕ್ಳು ಕೂಡ ಒಂದು ಸಮಾಜ ಸೇವೆಯಲ್ಲಿ ಮುಂದುವರಿಬೇಕು ಅನ್ನೋದು ನನ್ನ ಉದ್ದೇಶ.